ಎಲ್ಲರೂ ರೆಡಿಮೇಡ್ ನೂಡಲ್ಸ್ ತಿಂದಿರ್ತೀರಿ, ಆದರೆ ಇವತ್ತಿನ ದಿನ ನಾನು ಮನೆಯೊಳಗೆ ನೂಡಲ್ಸ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೇನೆ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರೋ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಜೋಳದ ಹಿಟ್ಟನ್ನು ಉಪಯೋಗಿಸಿ ನೂಡಲ್ಸ್ ಮಾಡತ್ತೀನಿ. ಮೊದಲಿಗೆ ಒಂದು ಕಪ್ನಷ್ಟು ನೀರು ಉಪ್ಪು ಹಾಕ್ರಿ. ನೀರು ಕುದೀತಿರ್ಬೇಕಾದ್ರೆ ಒಂದರಿಂದ ಒಂದು ಕಾಲು ಕಪ್ನಷ್ಟು ಜೋಳದ ಹಿಟ್ಟು ಹಾಕಿ ಅದನ್ನ ಗರಗರ ಅಂತ ಹಿಂಗ್ತೀವ್ರಿ. ಸ್ವಲ್ಪ ಹಿಟ್ಟು ಗ ಉದುರು ಉದುರಾಗಿನ ಇರಬೇಕು, ಗಟ್ಟಿಯನ್ನು ಇರಬೇಕು, ಭಾಳ ಮೆತ್ತಗಾಗಿರಬಾರ್ದು. ಮೆತ್ತಗಾದ್ರೆ ಶಾವ್ಗೆ ಇವು ನೂಡಲ್ಸ್ ಏನೈತಲ್ಲ ಅದು ಸರಿ ಬರೋದಿಲ್ಲ. ಇದನ್ನು ಸ್ವಲ್ಪ ಉದುರು ಉದುರಾಗಿ ಹಾಕಬೇಕು ಅಷ್ಟು. ಅದಕ್ಕೆ ನೀರು ಸ್ವಲ್ಪ ಕಡಿಮೆನ ಹಾಕ್ಕೊಳ್ರಿ. ಒಂದು ಒಂದು ಕಾಲು ಕಪ್ ಹಿಟ್ಟು ತೊಗೊಂಡ್ರೆ ಅದಕ್ಕೆ ಒಂದು ಕಪ್ನಷ್ಟು ನೀರು ಹಾಕಿದ್ರೆ ಸಾಕು ನೋಡಿರಿ. ಈಗ ನಾ ಇದನ್ನ ಮುದ್ದೆ ಮಾಡ್ಕೊಂಡಿರೋದನ್ನು ಇಲ್ಲಿ ಒಂದು ಕಲ್ ಮೇಲೆ ಹಾಕ್ಕೊಂಡು ಇದನ್ನ ಸ್ವಲ್ಪ ಉಗುರು ಬೆಚ್ಚಗಿರೋವಾಗ ಚರ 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 ನಾದ್ಕೊಳ್ತೇನೆ. ಹಿಂಗೆ ಮಾಡೋದ್ರಿಂದ ಅದು ಏನಾಗ್ತೈತಿ, ಸಾಫ್ಟನ್ನು ಆಗ್ತೈತಿ. ಮತ್ತು ನಾವು ಈಗ ನೂಡಲ್ಸ್ಗೆ ಒತ್ತುತ್ತೀವಲ್ಲ, ಅದು ಈಸಿಯಾಗಿ ಒತ್ಬೋದು. ಗಂಟು ಇರ್ಲಾರ್ದಂಗೆ ಚಂದಾಗೆ ನಾದ್ಕೊಳ್ರಿ. ಒಂದು ಸ್ವಲ್ಪ ಕೈಗೆ ಬೇಕಿದ್ರೆ ಒಂಚೂರು ನೀರು ಹಚ್ಕೋಬೋದು. ಇಷ್ಟು ಹಿಂಗೆ ನಾದ್ಕೊಳ್ಬೇಕು. ಸ್ವಲ್ಪ ಹಿಟ್ಟು ಸಾಫ್ಟಾಗಿ ಬರೋವರೆಗೂ ನಾದ್ಕೊಳ್ರಿ, ಅಂದ್ರೆ ನೂಡಲ್ಸ್ ಚಲೋ ಬರ್ತಾವೆ. ಈಗ ನೋಡಿರಿ, ಒಂದು ಸ್ವಲ್ಪ ಕೈಗೆ ಎಣ್ಣೆ ನೀರು ಹಚ್ಕೊಂಡು ನಾನು ಹಿಂಗೆ ಈ ಥರ ನಾದ್ಕೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಉಳ್ಳಿ ತೊಗೊಂಡು ನಾವು ಒಂದು ಬಿಲ್ಲಿ ಹಾಕಿ ಆ ಬಿಲ್ಲಿ ಒಳಗೆ ಬಿಲ್ಲಿಯಿಂದ ಸಹಾಯದಿಂದ ನಾವೇನು ಮಾಡ್ಬೇಕಂದ್ರೆ ಈ ನೂಡಲ್ಸ್ನ ಮಾಡ್ಕೋಬೇಕಾಗ್ತೈತಿ. ಆ ಚಕ್ಲಿ ಒರಳಿಗೆ ನಾನು ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ನೂಡಲ್ಸ್ ಬಿಲ್ಲಿ ಹಾಕಿ ನೋಡಿರಿ ಈ ಥರ ಒತ್ತಾಕತ್ತೀನಿ. ಸ್ವಲ್ಪ ಒತ್ತೋದು ಒಂಚೂರು ಸ್ವಲ್ಪ ಪ್ರೆಷರ್ ಹಾಕಿ ಒತ್ತಬೇಕಾಗ್ತೈತಿ, ಇಲ್ಲ ಅಂತಂದ್ರೆ ಸ್ವಲ್ಪ ಹಿಟ್ಟು ನಾವು ಗಟ್ಟಿಯಾಗಿ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಸಲುವಾಗಿ ಒಂಚೂರು ಒತ್ತೋದಕ್ಕೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು. ಆದರೆ ಭಾಳ ಸಾಫ್ಟಾಗಿ ಆದ್ರೂ ಅಷ್ಟು ಚಲೋ ಬರೋಂಗಿಲ್ಲ ಇವು ನೂಡಲ್ಸ್, ಒಂದಕ್ಕೊಂದು ಹತ್ಕೊಂಡ್ಬಿಡ್ತಾವೆ ಜೋಳದ ಹಿಟ್ಟು ಹಾಕಿರೋದ್ರಿಂದ. ಈಗ ರೆಡಿ ಅಂತಂದ್ರೆ ನೂಡಲ್ಸ್ಗೆ ಏನು ಮಾಡ್ತಾರಂದ್ರೆ ಮೈದಾ ಹಿಟ್ಟಿಗೆ ಎಗ್ ಹಾಕಿ ಮಾಡ್ತಿರ್ತಾರೆ, ಅದು ಬೇರೆ ಅನ್ನಿಸ್ತಿರ್ತೈತಿ, ಮಷಿನ್ ಒಳಗೆ ಮಾಡ್ತಿರ್ತಾರೆ. ಇವು ನಾವು ಸಾಮಾನ್ಯವಾಗಿ ಏನಂತಂದ್ರೆ ಜೋಳದ ಹಿಟ್ಟಿನ ಮಾಡತ್ತೀವಲ್ಲ, ಸ್ವಲ್ಪ ಹಿಟ್ಟು ಗಟ್ಟಿ ನಾದ್ಕೊಂಡು ಈ ಥರ ನಾವು ನೂಡಲ್ಸ್ನ ರೆಡಿ ಮಾಡ್ಕೋಬೇಕು. ಇಡ್ಲಿ ತಟ್ಟೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ನೂಡಲ್ಸ್ನ ಮಾಡಿಕೊಂಡು ನಾವು ಈ ಥರ ಹಬೆ ಒಳಗೆ ಒಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ಜಾಸ್ತಿ ಏನು ಬೇಯಿಸ್ಕೊಳಕ್ಕೆ ಹೋಗ್ಬೇಡ, ಒಂದು ಹತ್ತು ಎಂಟರಿಂದ ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಾನು ಎಲ್ಲ ಪ್ಲೇಟಿಗೆ ಎಣ್ಣೆ ಹಚ್ಚಿ ಈ ಥರ ನೂಡಲ್ಸ್ನ ಹಿಂಗೆ ಒತ್ತಿ ಈಗ ನಾನು ಒಂದು ಹತ್ತು ನಿಮಿಷ ಬೇಯಿಸೋದಕ್ಕೆ ಇಡ್ತೇನೆ ರೀ. ಇದು ಪ್ಲೇಟ್ನ ಎಲ್ಲ ಲಿಡ್ ಕ್ಲೋಸ್ ಮಾಡಿಬಿಡ್ರಿ, ಎಲ್ಲವೂ ಪ್ಲೇಟ್ ಇಟ್ಟು ಹತ್ತು ನಿಮಿಷದ ನಂತರ ನಾನು ನಿಮ್ಗೆ ಅದು ಹೆಂಗಾಗೈತೆ ಅಂತ ತೋರಿಸ್ತೀನಿ. ನೂಡಲ್ಸ್ ಥರನ ಸೇಮ್ ಬಂದಿರ್ತಾವೆ ನೋಡಿರಿ. ಈಗ ಹತ್ತು ನಿಮಿಷ ಆದಮೇಲೆ ನೋಡಿದೆ ಹಿಂಗೆ ಹಿಂಗೆ ಆಗ್ಯಾವು. ಈಗ ನಾವು ಇವನ್ನ ಸ್ವಲ್ಪ ಆರಿದ ಮೇಲೆ ತೆಗಿಬೇಕು. ಬಿಸಿ ಇದ್ದಾಗ ತೆಗೆದ್ರೆ ಮುದ್ದೆ ಮುದ್ದೆ ಅನಿಸ್ಬಿಡ್ತೈತಿ. ಈಗ ನಾನು ಅವ್ನ ಹಂಗೆ ಆರಾಕಿಟ್ಟೇನಿ. ಈಗ ಒಂದು ಬಾಣಲಿ ಒಳಗೆ ಒಂದು ನಾಲ್ಕು ಚಮಚದಷ್ಟು ಎಣ್ಣೆ, ಸಾಸ್ವೆ, ಕಡ್ಲೆಬೇಳೆ, ಉದ್ದಿನಬೇಳೆ, ಒಣ ಮೆಣ್ಸು ಹಸಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಒಂದು ಉಳ್ಳಾಗಡ್ಡಿನ ಹಾಕ್ಕೊಳ್ತೀನಿ. ಎಲ್ಲವೂ ಚೆಂದಾಗಿ ಫ್ರೈ ಮಾಡ್ಕೊಳ್ರಿ. ಈಗಂತೂ ರೆಡಿ ಮಸಾಲ ನೂಡಲ್ಸ್ ಮಸಾಲ ಸಿಗ್ತೈತಿ, ಅದನ್ನಾರ ಹಾಕ್ಕೋಬೋದು. ನಾನು ಏನಿಲ್ಲ ಇಲ್ಲಿ ಸಿಂಪಲ್ಲಾಗಿ ಮಾಡತ್ತೀನಿ. ನಾನು ಯಾವುದೋ ಒಂದು ಮಸಾಲೆ ಪದಾರ್ಥ ಬಳಸಾಕತ್ತಿಲ್ಲ.
ನಾನು ಇಲ್ಲಿ ಮನೆಯೊಳಗಿರೋಂತಹ ಪದಾರ್ಥನ ಬಳಸಿ ಮಾಡಾತೀನಿ. ಈ ಉಳ್ಳಾಗಡ್ಡಿ ಬೆಂದ ಮೇಲೆ ಒಂದು ಸ್ವಲ್ಪ ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ರಿ. ಇಷ್ಟ ನೋಡ್ರಿ, ಬಹಳ ಸಿಂಪಲ್ಲಾಗಿ ಮಾಡಾತ್ತೆ ನಾನು. ನೀವು ರೆಡಿ ಮಸಾಲಾನು ಹಾಕೋಬೋದು, ನೂಡಲ್ಸ್ ಮಸಾಲ ಸಿಗ್ತೈತಿ ಈಗ, ಅದನ್ನ ಹಾಕೋಬೋದು. ಉಪ್ಪು ನಾವು ನೋಡ್ಕೊಂಡು ಹಾಕ್ಕೊಳ್ರಿ, ಯಾಕಂತಂದ್ರೆ ನಾವು ಜೋಳದ ಹಿಟ್ಟು ಮುದ್ದೆ ಮಾಡೋ ಮುಂದೆನ ಹಾಕಿರ್ತೀವಿ. ಈಗ ಸ್ವಲ್ಪ ಆರಿದ ಮೇಲೆ ನಾವು ಪ್ಲೇಟ್ನಾಗಿಂದ ತೆಗೆದು ಚಮಚದಿಂದ ಹಿಂಗೆ ತೆಗೆದು ಹಾಕ್ಕೋಬೇಕು. ಈಗ ನೀವು ನೋಡಾಕೆ ಇವು ನೂಡಲ್ಸ್ ಥರ ಬಿಡಿ ಬಿಡಿಯಾಗಿ ಅನ್ನಿಸ್ವಲ್ವಲ್ಲ ಅಂತ ಅನಿಸ್ತತಿ ಅನಿಸ್ತತಿ ಆದ್ರೆ ಅದು ಏನಂದ್ರೆ ನಾವು ಕೈಯಿಂದ ನಾವು ಇದನ್ನ ಸ್ಟೋವ್ ಆಫ್ ಮಾಡಿ ಕೆಳಗಿಳಿಸಿ ನಾವು ಕೈಯಿಂದನೇ ಇವನ್ನ ಮಿಕ್ಸ್ ಮಾಡ್ಕೋಬೇಕು, ಅಂದ್ರೆ ಈಸಿಯಾಗಿ ಬರ್ತೈತಿ. ನಾನು ನಿಮ್ಗೆ ತೋರಿಸ್ತೇನೆ ನೋಡಿರಿ. ಒಂದು ಸ್ವಲ್ಪ ಮೊದಲು ಲಿಂಬೆಹಣ್ಣು ಹಾಕ್ತೇನೆ. ನಾನಿನ್ನೂ ಕೈಯಲ್ಲೇ ಮಿಕ್ಸ್ ಮಾಡತ್ತಿಲ್ಲ, ಲಿಂಬೆಹಣ್ಣು ಹಾಕ್ತೇನೆ. ಲಿಂಬೆಹಣ್ಣು ಹಾಕಿದ್ರೆ ಅದೇನಾಗ್ಬಿಡ್ತೈತಿ ಅಂದ್ರೆ ಬಿಡಿ ಬಿಡಿಯಾಗಿ ಒಂಥರ ಸ್ಟಿಕ್ಕಿ ಸ್ಟಿಕ್ಕಿ ಅನ್ಸಂಗಿಲ್ಲ ನೂಡಲ್ಸ್, ಚಲೋ ಬಿಡಿ ಬಿಡಿಯಾಗಿ ಅನಿಸ್ತೈತಿ. ಅದಕ್ಕೆ ಮೊದಲು ಲಿಂಬೆಹಣ್ಣು ಹಾಕ್ತೇನೆ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ರಿ, ಬೇಕಿದ್ರೆ ಕಾಯಿ ತುರಿ ಹಾಕ್ಕೊಳ್ರಿ, ಇಲ್ಲ ಅಂದ್ರೆ ಹಂಗನೂ ತಿನ್ ಉಪಯೋಗ ತಿನ್ಬೋದು. ಈಗ ನಾನೇನು ಮಾಡಿದೆ, ಲಿಂಬೆಹಣ್ಣು ಹಾಕಿ ಕೈಯಿಂದ ಹಾಕ್ಕೊಳ್ಳಿ. ಚಮಚಲೆ ಅಂತಂದ್ರೆ ಏನಾಗ್ಬಿಡ್ತೈತೆ ಅಂದ್ರೆ ಅವು ಶಾ ನೂಡಲ್ಸ್ ಕಟ್ ಆಗಿಬಿಡ್ತಾವೆ. ಅದಕ್ಕೆ ನಾವು ಕೈಯಿಂದನೇ ಹಿಂಗೆ ಉದುರು ಉದುರಾಗಿ ಮಾಡ್ಕೋಬೇಕು, ಅಂದ್ರೆ ಬಿಡಿ ಬಿಡಿ ಅನಿಸ್ತೈತಿ, ಅದು ಸ್ಟಿಕ್ಕಿ ಸ್ಟಿಕ್ಕಿ ಥರನೂ ಅನ್ಸಂಗಿಲ್ಲ. ನೋಡ್ರಿ, ಈಗ ನೀವು ನೋಡ್ಬೋದು ಉದುರು ಉದುರಾಗಿ ಅನಿಸ್ತೈತಿ. ಒಂದು ಸ್ವಲ್ಪ ಅರ್ಶಿನ ಪುಡಿ ಕಡಿಮೆ ಹಾಕಿದ್ದೆ, ಅದಕ್ಕೆ ಅಷ್ಟು ಕಲರ್ ಚಂದ ಬಂದಿಲ್ಲ. ಸ್ವಲ್ಪ ಅರ್ಶಿನ ಪುಡಿ ಜಾಸ್ತಿ ಹಾಕೊಂಡ್ರೆ ನೋಡೋದಕ್ಕೆ ಚಂದ ಕಾಣಿಸ್ತೈತಿ. ನೋಡ್ರಿ, ಈಗ ನಾನ್ ಸ್ಟಿಕ್ಕಿ ಆಗಿರುವಂತಹ ಒಂದು ಜೋಳದ ಹಿಟ್ಟಿನ ನೂಡಲ್ಸ್ ರೆಡಿ ಆಯ್ತು. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೀನಿ, ಬೇಕಿದ್ರೆ ಕಾಯಿ ತುರಿನೂ ಹಾಕೋಬೋದು, ನಾನಿಲ್ಲಿ ಅದನ್ನ ಹಾಕಿಲ್ಲ. ಇಷ್ಟ ಸಿಂಪಲ್ಲಾಗಿ ಮಾಡೀನಿ, ಭಾಳ ಟೇಸ್ಟಿಯಾಗಿರ್ತೈತೆ. ನೀವು ಮನೆಯೊಳಗೆ ಟ್ರೈ ಮಾಡಿರಿ. ನೂಡಲ್ಸ್ ನಾವು ರೆಡಿ ತೊಗೊಂಡು ತಿನ್ನೋದಕ್ಕಿಂತ ಮನೆಯೊಳಗೆ ಈ ಥರ ಮಾಡಿದ್ರೆ ಹೆಲ್ದಿನೂ ಅನಿಸ್ತೈತಿ ಮತ್ತು ಟೇಸ್ಟಿನೂ ಅನಿಸ್ತೈತಿ. ಇವತ್ತಿನ ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ವಿಡಿಯೋ ನೋಡಿದೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.